ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ಜಿಲ್ಲೆಯಾದ್ಯಂತ ಇರುವ ಇಂಡಸ್ಟ್ರಿಯಲ್ ಪ್ರದೇಶಗಳು ಮತ್ತು ಕಂಪನಿಯಲ್ಲಿ ತಾಯಿ ಭುವನೇಶ್ವರಿ ಅವರ ಪೂಜೆ ಸಲ್ಲಿಸುವ ಮೂಲಕ ರಾಜ್ಯೋತ್ಸವ ಆಚರಿಸುವಂತೆ ಜಿಲ್ಲಾಡಳಿತ ಆದೇಶ ಹೊರಡಿಸಬೇಕು ಅಂತ ಕರ್ನಾಟಕ ರಕ್ಷಣಾ ವೇದಿಕೆ ಬೆಳಗಾವಿ ಘಟಕದಿಂದ ಮನವಿ ಸಲ್ಲಿಸಲಾಗಿದೆ. ಇಂದು ಬೆಳಗಾವಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಜಿಲ್ಲಾಧ್ಯಕ್ಷ ಬಾಳಪ್ಪ ಬಿ ಗುಡಗೇನಹಟ್ಟಿ ಅವರ ನೇತೃತ್ವದಲ್ಲಿ ವೇದಿಕೆ ಪದಾಧಿಕಾರಿಗಳು ಸಲ್ಲಿಸಿದರು. ರಾಜ್ಯೋತ್ಸವದ ದಿನವಾದ ನವೆಂಬರ್ ಒಂದರಂದು ಎಲ್ಲಾ ಇಂಡಸ್ಟ್ರಿ ಹಾಗೂ ಕಂಪನಿಯಲ್ಲಿ ಭುವನೇಶ್ವರಿ ತಾಯಿ ಪೂಜೆ ಮೂಲಕ ರಾಜ್ಯೋತ್ಸವ ಆಚರಿಸಿದರೆ ಕನ್ನಡದ ಗೌರವ ಹೆಚ್ಚುವುದರೊಂದಿಗೆ ರಾಜ್ಯೋತ್ಸವ ಆತ್ಮವು ಪ್ರತಿಯೊಬ್ಬ ಉದ್ಯೋಗಿಯ ಮನಸ್ಸಲ್ಲಿ ಬೇರೂರಲು ಸಹಕಾರಿಯಾಗುತ್ತೆ ಅಂತ ಮನವಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ವೇದಿಕೆಯ ನಾಯಕರು ಈ ಕ್ರಮದಿಂದ ಕರ್ನಾಟಕ ಸಂಸ್ಕೃತಿ ಹಾಗೂ ಕನ್ನಡದ ಗೌರವವನ್ನು ಕೈಗಾರಿಕಾ ವಲಯದೊಳಗೂ ಕೂಡ ಬಲಪಡಿಸಲು ಸಾಧ್ಯವಾಗುತ್ತೆ ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಬಾಳಪ್ಪ ಗುಡೇಕಿನಾಟಿ ಹಾಗೂ ತಾಲೂಕು ಅಧ್ಯಕ್ಷ ಬಾಳಪ್ಪ ಪಾಟೀಲ್, ಜಿಲ್ಲಾ ಕಮಿಟಿಯ ಪದಾಧಿಕಾರಿಗಳು, ಕನ್ನಡಿಗರು ಉಪಸ್ಥಿತರಿದ್ದರು.
ಇವತ್ತಿನ ದಿನ ಕರ್ನಾಟಕ ರಕ್ಷಣಾ ವೇದಿಕೆ ಯುವ ಸೈನ್ಯ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸೋದು ಯಾಕಪ್ಪ ಅಂದ್ರ, ತಾಯಿ ಭುವನೇಶ್ವರಿ ನವೆಂಬರ್ ಒಂದು ರಾಜ್ಯೋತ್ಸವದಲ್ಲಿ ಪ್ರತಿ ಇಂಡಸ್ಟ್ರಿ ಏರಿಯಾದಲ್ಲಿ ಆಗಲಿ, ದೊಡ್ಡ ದೊಡ್ಡ ಮಾಲ್ದಾಗ ಆಗಲಿ, ಯಾವುದೂ ವರ್ಷ ನವೆಂಬರ್ ತಾಯಿ ಭುವನೇಶ್ವರಿ ಫೋಟೋ ಯಾವಾಗೂ ಪೂಜೆ ಮಾಡಂಗಿಲ್ಲ. ಈ ವರ್ಷ ಆಗಲಿ, ಈ ವರ್ಷದ ಕಂಟಿನ್ಯೂ ತಾಯಿ ಭುವನೇಶ್ವರಿ ಫೋಟೋ ಪೂಜೆ ಕ- ಪ್ರತಿ ಕಂಪ್ನಿಯಲ್ಲಿ ಆಗ್ಬೇಕಂತಲೇ ನಮ್ಮ ಮನವಿ.
ನಿಮ್ಮ ಹೆಸರು?
ಬಾಳಪ್ಪ ಬ ಗುಡಿಗೆನಟ್ಟಿ ಅಂತ.